ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ರೈಲ್ವೆ ನಿಲ್ದಾಣದಲ್ಲಿ ಮೊಕ್ಕಾಂ ಹೂಡಿರುವ ಬೃಹತ್ ಗೂಡ್ಸ್ ರೈಲು ಕುತೂಹಲದಿಂದ ವೀಕ್ಷಿಸುತ್ತಿರುವ ಜನರು. ಚಿಂತಾಮಣಿಯ ರೈಲ್ವೆ ನಿಲ್ದಾಣದಲ್ಲಿ ಒಂದೆರಡು ವಾರಗಳಿಂದ ಬೃಹತ್ ಗೂಡ್ಸ್ ರೈಲೊಂದು ಮೊಕ್ಕಾಂ ಹೂಡಿದೆ. ವಿವಿಧ ರೀತಿಯ ಬೋಗಿಗಳನ್ನು ಹೊಂದಿರುವ ಈ ಗೂಡ್ಸ್ ರೈಲು ಎಲ್ಲರ ಗಮನ ಸೆಳೆಯುತ್ತಿದೆ. ಮೇಲ್ನೋಟಕ್ಕೆ ಯುದ್ಧ ಪೀಡಿತ ಪ್ರದೇಶಗಳಿಗೆ ಯುದ್ಧ ಸಾಮಗ್ರಿಗಳನ್ನು ಕೊಂಡೊಯ್ಯುವ ವಾಹನಗಳಂತೆ ಕಾಣುತ್ತಿದೆ. ಪ್ರತಿನಿತ್ಯ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ವಾಯು ವಾಯುವಿಹಾರಕ್ಕೆ ಬರುವಂತಹ ವಾಯುವಿಹಾರಿಗಳು ಗೂಡ್ಸ್ ಬೋಗಿಗಳನ್ನು ವೀಕ್ಷಿಸುತ್ತಾ ಹೆಜ್ಜೆ ಹಾಕುತ್ತಾರೆ. ಮಕ್ಕಳು ಸಹ ಇದನ್ನು ಬಹಳ ಕುತೂಹಲದಿಂದ ವೀಕ್ಷಿಸಿ ಖುಷಿ ಪಡುತ್ತಿದ್ದಾರೆ. ಬಿಡುವು ಸಿಕ್ಕರೆ ತಾವೂ ಒಮ್ಮೆ ಬಂದು ವೀಕ್ಷಿಸಬಹುದು.